ನಮಸ್ಕಾರ. ಇವತ್ತು ನಾವು ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ನು ಮತ್ತು ಲಾ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಥವಾ Coulomb's law of electric charge ಅವೆರಡನ್ನೂ ಕಲಿಯೋಣ. ಅದ್ರ ಬಗ್ಗೆ ಅವೆರಡರ ಬಗ್ಗೆ ಏನು similarities ಇದೆ ಅದನ್ನು ನಾವು ತಿಳ್ಕೊಳ್ಳೋಣ, ಆಯಿತಾ? ಸೊ ನಾನು ಬಂದ್ಬಿಟ್ಟು ಅಮಿತ್ ಕುದ್ದೂಸ್, ನಮ್ಮ ಫಿಸಿಕ್ಸ್ ಟೀಚರ್. ಇವತ್ತು ನಾವು ಕಲಿತಿರೋ ಟಾಪಿಕ್ ಏನಪ್ಪ ಅಂತಂದರೆ ಕೂಲುಮ್ಸ್ ಲಾ ಮತ್ತು ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್, ಹೌದಾ? ಈಗ ಇವೆರಡರಲ್ಲಿಯೂ ಸಾಮ್ಯತೆ ಏನಿದೆ ಅಂದರೆ ಏನು ಡಿಫ್ರೆನ್ಸ್ ಏನಿದೆ, ಆಮೇಲೆ ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ನು ಮತ್ತು Coulomb's law of electric charges ಯಾವ ಥರ ಸೇಮ್ ಇದೆ, ಮೋಸ್ಟ್ಲಿ ಸೇಮ್ ಯಾಕೆ ಕಾಣುತ್ತೆ ಅಂತ ಅರ್ಥ ಆಯ್ತಾ? ಸೊ ಫಸ್ಟ್ ಆಫ್ ಆಲ್ ನಾವು ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ ಕಲಿಯೋಣ ಅಂತಂದರೆ, ನಿಮಗೆ ಗ್ರಾವಿಟೇಷನ್ ಅಂತಂದರೆ ಅದ್ರದ್ದು ಮೀನಿಂಗ್ ಅರ್ಥ ಮಾಡ್ಕೋಬೇಕು. ಗ್ರಾವಿಟೇಷನ್ ಅಂದರೆ ಏನು, ಗ್ರಾವಿಟೇಷನ್ ಯಾವ ಥರ ಇರುತ್ತೆ, ಸೊ ಅದು ಗೊತ್ತಾದಾದ್ಮೇಲೆ ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ ಯಾರು ಹೇಳಿದ್ರು, ಹೆಂಗೆ ಹೇಳಿದ್ರು ಅದನ್ನು ತಿಳ್ಕೊಳ್ಳೋಣ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು universal law of gravitation and Coulomb's law of electric charges, ಆಯಿತಾ? ಸೊ ತಡ ಮಾಡ್ದೇನೆ ಸ್ಟಾರ್ಟ್ ಮಾಡೋಣ. ಈಗ ನಮ್ದು ಇದು ಬಂದ್ಬಿಟ್ಟು ಗ್ರಾವಿಟೇಷನ್ ಅಂತ. ಸೊ ಗ್ರಾವಿಟೇಷನ್ ಅಪ್ಪ ಅಂತಂದ್ರೆ ಗುರುತ್ವಾಕರ್ಷಣೆ ಅಂತ ಹೇಳ್ತೀವಿ. ಸೊ ಏನಂತ ಹೇಳಿದ್ದು, ಇದನ್ನ ಹೇಳಿದ್ದು ಸರ್ ಐಸಾಕ್ ನ್ಯೂಟನ್ ಅವರು. ಸೊ ಫೇಮಸ್ ಸ್ಟೋರಿ ಗೊತ್ತಿದೆ ಎಲ್ಲರಿಗೂ. ಆ್ಯಪಲ್ ಗಿಡದ ಹತ್ರ ಕುತ್ಕೊಂಡಿರ್ತಾರೆ, ಸೇಬಿನ ಗಿಡದ ಹತ್ರ ಕುತ್ಕೊಂಡಿರ್ತಾರೆ, ಸೇಬ್ ತಲೆ ಮೇಲೆ ಬೀಳುತ್ತೆ, ಏನಕ್ಕೆ ಬಿತ್ತು ಅಂತ ಇದೆಲ್ಲ ಥಿಂಕ್ ಮಾಡಿದಾಗ ಅವ್ರು ಈ ಲಾನ ಫಾರ್ಮುಲೇಟ್ ಮಾಡ್ತಾರೆ. ಸೊ ಗ್ರಾವಿಟೇಷನ್ ಅಪ್ಪ ಅಂತಂದರೆ ಒಂದು ಫೋರ್ಸು, ಹೌದಾ? ಗುರುತ್ವಾಕರ್ಷಣೆ ಅಂತಂದರೆ ಒಂದು ಫೋರ್ಸು. ಆ ಫೋರ್ಸ್ ಏನಾಗುತ್ತೆ, ಒಂದು ಬಾಡಿ ಅಥವಾ ಇನ್ನೊಂದು ಬಾಡಿ ನಡುವೆ ಇರುತ್ತೆ. ಈಗ ನಾನಿದ್ದೀನಿ, ಈ ಬೋರ್ಡ್ ಇದೆ, ನನ್ನ ನಾನು ಮತ್ತು ಈ ಬೋರ್ಡ್ ನಡುವೆ ಒಂದು ಗುರುತ್ವಾಕರ್ಷಣೆ ಫೋರ್ಸ್ ಇರುತ್ತೆ. ಈ ಥರ ನಾವು ಅದನ್ನು ಇಮ್ಯಾಜಿನ್ ಮಾಡ್ಕೋಬೋದು. ಸೊ ನ್ಯೂಟನ್ ಅವ್ರು ಏನು ಹೇಳಿದ್ರು, ಯಾವಾಗಾದ್ರೂ ಯಾವ್ದಾದ್ರು ಟೂ ಬಾಡೀಸ್, ಆ ಎರಡು ಬಾಡಿಗೆ ಮಾಸ್ ಇದ್ದು ಅವು ಒಂದು ಡಿಸ್ಟೆಂಟ್ ಡಿಸ್ಟೆನ್ಸಲ್ಲಿ ಸಪ್ರೇಟ್ ಆಗಿತ್ತಪ್ಪ ಅಂತಂದರೆ ಅವಾಗ ಅಲ್ಲೊಂದು ಫೋರ್ಸ್ ಆ್ಯಕ್ಟ್ ಆಗುತ್ತೆ. ಆ ಫೋರ್ಸ್ನ ನಾವು ಗ್ರಾವಿಟೇಷನಲ್ ಫೋರ್ಸ್ ಅಂತ ಹೇಳ್ತೀವಿ ಅಂತ ಅಂದರು. ಸೊ ಅದ್ರ ಪ್ರಕಾರ ನಾವು ನೋಡೋದಾದರೆ anything which attracts towards itself is known as gravitational force ಅಂತಲೂ ಹೇಳ್ಬೋದು. ಸೊ ಈಗ ಪೆನ್ ಪೆನ್ನ ಮೇಲೆ ತೂರ್ತಿದ್ದೀನಿ, ಕೆಳಗೆ ಬರ್ತಿದೆ. ಏನಕ್ಕಪ್ಪ ಅಂದರೆ ಡ್ಯೂ ಟು ಗ್ರಾವಿಟಿ, ಅಂದರೆ ಭೂಮಿಯ ಗುರುತ್ವಾಕರ್ಷಣೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಈ ಪೆನ್ನು ಭೂಮಿ ಕೆಳಗೆ ಬರ್ತಾ ಇದೆ ಅಂತ ಅರ್ಥ. ಸೊ ಅವ್ರು ಅದರಲ್ಲಿ ಏನು ಫಾರ್ಮುಲೇಟ್ ಮಾಡಿದ್ರು, the force of attraction ಅಂತ ಹೇಳಿದ್ರು. The force of attraction ಅಂತ ಹೇಳಿದ್ರು, ಅರ್ಥ ಆಯ್ತಾ? ಸೊ ಈಗ ಅವ್ರೇನು ಮಾಡ್ತಾರೆ, ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ ಅಂತ ತಗೊಂತಾರೆ. ಅವ್ರು ಏನು ಮಾಡ್ತಾರೆ, ಎರಡು ಆಬ್ಜೆಕ್ಟ್ ತಗೊಂತಾರೆ. ಸಪೋಸ್ ನಾವು ರೌಂಡಾಗಿ ಇಂಡಿಕೇಟ್ ಮಾಡೋಣ. ಇದೊಂದು ಆಬ್ಜೆಕ್ಟ್ ಇದೆ, ಆಮೇಲೆ ಇಲ್ಲೊಂದು ಆಬ್ಜೆಕ್ಟ್ ಇದೆ, ಇಲ್ಲೊಂದು ಆಬ್ಜೆಕ್ಟ್ ಇದೆ. ಇವೆರಡು ಆಬ್ಜೆಕ್ಟು ಡಿಫ್ರೆಂಟ್ ಮಾಸ್ ಇರುತ್ತೆ, ಅರ್ಥ ಆಯ್ತಾ? ಡಿಫ್ ಡಿಫ್ರೆಂಟ್ ಮಾಸ್ ಆದರೆ ಇದನ್ನು ನಾವು ಎಮ್ ಒನ್ ಅನ್ನೋಣ, ಇದನ್ನು ನಾವು ಎಮ್ ಟು ಅಂತ ಅನ್ನೋಣ, ಅರ್ಥ ಆಯ್ತಾ? ಸೊ ಇವೆರಡು ಒಂದು ಒಂದಿಷ್ಟು ದೂರ ಇದೆ, ಅದನ್ನು ನಾವು ಆರ್ ಅಂತ ಕರೆಯೋಣ. ಸೊ ಈಗೇನಾಗುತ್ತೆ, ಈ ಆಬ್ಜೆಕ್ಟ್ ಎಮ್ ಒನ್ ಇಂದ ಆಬ್ಜೆಕ್ಟ್ ಇದೆಯಲ್ಲ, ಎಮ್ ಒನ್ ಆಬ್ಜೆಕ್ಟ್ ಇಂದು ಫೋರ್ಸು ಎಮ್ ಟು ಆಬ್ಜೆಕ್ಟ್ ಮೇಲೆ ಅಪ್ಲೈ ಆಗುತ್ತೆ. ಸೊ ಎಮ್ ಒನ್ ಕಡೆಯಿಂದ ಒಂದು ಫೋರ್ಸ್ ಅಪ್ಲೈ ಆಗ್ತಾ ಇರುತ್ತೆ, ಆಮೇಲೆ ಎಮ್ ಟು ಕಡೆಯಿಂದ ಇನ್ನೊಂದು ಫೋರ್ಸ್ ಅಪ್ಲೈ ಆಗ್ತಾ ಇರುತ್ತೆ. The force of attraction ಅಂತ ಹೇಳ್ತಾರೆ ಅವರು ಅದನ್ನು. ಅವು ಒಂದು ನಿರ್ದಿಷ್ಟ ಡಿಸ್ಟೆನ್ಸಲ್ಲಿ ಸಪ್ರೇಟ್ ಆಗಿರುತ್ತೆ. ಸೊ ಅವ್ರೇನು ಮಾಡ್ತಾರೆ, the two bodies with having mass M one and M two are separated by distance R. So Newton ಅವ್ರು ಏನು ಹೇಳ್ತಾರೆ, force F sorry for that, force F is directly proportional to both masses M one and M two, and force F inversely proportional to one by r square. So ಇವೆರಡು ಇಕ್ವೇಶನ್ ಹೇಳ್ತಾರೆ. ಸೊ ಇವೆರಡು ಇಕ್ವೇಶನ್ನ ನಾವು ಒಂದರಲ್ಲೇ ಕಂಬೈನ್ ಮಾಡಿದ್ರೆ ನಮಗೇನು ಸಿಗುತ್ತೆ, F is directly proportional to M one M two by r square. So ಅದನ್ನು ಫರ್ದರ್ ಸಿಂಪ್ಲಿಫೈ ಮಾಡ್ಕೊತ ಹೋದರೆ ನಮಗೇನು ಸಿಗುತ್ತೆ, ಫರ್ದರ್ ಸಿಂಪ್ಲಿಫೈ ಮಾಡ್ಕೊ ಹೋದ್ರೆ ನಮಗೇನು ಸಿಗುತ್ತೆ, F is equal to G M one M two by r square. So ಈ G M one M two by r square ಏನಾಗುತ್ತೆ, ಇದು ಗ್ರಾವಿಟೇಷನಲ್ ಫೋರ್ಸ್ ಅಂತ ಹೇಳ್ತಾರೆ. ಸೊ ಅವರು F is directly proportional to M one M two inversely proportional to one by r square ಅಂತ ಯಾಕೆ ಹೇಳಿದ್ರು? ಸೊ ಅವ್ರು ಅದೊಂದು ಲಾ ಹೇಳಿದ್ರು. ಅವ್ರೇನು ಮಾಡ್ತಾರೆ, ಇವೆರಡು ಆಬ್ಜೆಕ್ಟು ಒಂದು ಸರ್ಟನ್ ಡಿಸ್ಟೆನ್ಸ್ ಆರಿಂದ ಸಪ್ರೇಟ್ ಆಗಿತ್ತಪ್ಪ ಅಂತಂದರೆ the force of attraction between these two objects are directly proportional to their masses M one and M two and inversely proportional to the square of the distance. Square of the distance ಅಪ್ಪ ಅಂತಂದ್ರೆ ಇಲ್ಲಿ ಡಿಸ್ಟೆನ್ಸ್ ಇನ್ಕ್ರೀಸ್ ಮಾಡ್ತಾ ಹೋದ್ರೆ, square of the distance increase ಮಾಡಿದ್ರೆ ಫೋರ್ಸ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಅದೇ ಫೋರ್ಸ್ ಇನ್ಕ್ರೀಸ್ ಮಾಡ್ತಾ ಹೋದ್ರೆ ಸ್ಕ್ವೇರ್ ಆಫ್ the distance ಕಡಿಮೆ ಆಗುತ್ತೆ. ಸೊ ಆ ಕಾರಣದಿಂದ ಅದು ಇನ್ವರ್ಸ್ಲಿ ಪ್ರಪೋರ್ಷನಲ್ ಅಂತಂತಂದ್ರು. ಈಗ ನೋಡಿ, ಹತ್ರ ಇದೆ, square of the distance is less, so force ಏನಾಗುತ್ತೆ, ಜಾಸ್ತಿ ಆಗುತ್ತೆ. ದೂರ ಇದೆ, square of the distance is more, force will be less. So ಇದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರು ಏನು ಮಾಡಿದ್ರು, directly proportional to the masses M one and M two, ಅದ್ರದ್ದು ಮಾಸಸ್ ಏನಿದೆ ಅದಕ್ಕೂ ಫೋರ್ಸಿಗೂ ಒಂದು ಸಂಬಂಧ ಇರುತ್ತೆ. ಆಮೇಲೆ force is inversely proportional to one by R square. One by R square means the distance between that. So ಅವನ್ ಅದನ್ನು ನಾವು ಪ್ರಪೋರ್ಷನಲಿ ಕಾನ್ಸ್ಟೆಂಟಿಂದ ನೋಡೋದಾದರೆ ಜಿ ಅಂತ ಒಂದು ಕಾನ್ಸ್ಟೆಂಟ್ ಬರುತ್ತೆ. ಸೊ ಆ ಜಿನ ನಾವೇನಂತ ಹೇಳ್ತೀವಿ? ಗ್ರಾವಿಟೇಷನಲ್ ಕಾನ್ಸ್ಟೆಂಟ್ ಅಂತ ಹೇಳ್ತೀವಿ. ಸೊ ಫೈನಲ್ ನಮಗೇನು ಸಿಗುತ್ತೆ? F is equal to G M one M two by R square. So ಜಿನ ಗ್ರಾವಿಟೇಷನಲ್ ಕಾನ್ಸ್ಟೆಂಟ್ ಅಂತ ತೊಗೊತೀವಿ, ಗ್ರಾವಿಟೇಷನಲ್ ಕಾನ್ಸ್ಟೆಂಟ್ ಅಂತ ತೊಗೊತೀವಿ, ಕಾನ್ಸ್ಟೆಂಟ್ ಅಂತ ತೊಗೊತೀವಿ. ಸೊ ಅದು ಬಂದ್ಬಿಟ್ಟು ಸುಮಾರು ನಿಮಗೆ G is equal to six point six seven into ten to the power of minus eleven newton K G square per meter square ಆಗುತ್ತೆ. ಸೊ ಡಿವೈಡೆಡ್ ಬೈ ಆರ್ ಆಗುತ್ತಾ? Six point six seven into ten to the power of minus eleven ಅಂತ ಬರುತ್ತೆ. ಅದೊಂದು ಕಾನ್ಸ್ಟೆಂಟು, ಅರ್ಥ ಆಯ್ತಾ? ಸೊ ಇದೇನಪ್ಪ ಅಂತಂದರೆ ನಿಮ್ಮದು ಗ್ರಾವಿಟೇಷನ್ ಮತ್ತು ಈ ಗ್ರಾವಿಟೇಷನಲ್ಲಿ ಇದಕ್ಕೆ ಈ ಕಂಪ್ಲೀಟ್ ಫಾರ್ಮುಲೇಷನ್ ಇದಕ್ಕೆಲ್ಲ ಏನಂತಂತಂದರೆ ಯೂನಿವರ್ಸಲ್ ಲಾ ಅಂತ ಹೇಳ್ತಾರೆ. ಯೂನಿವರ್ಸಲ್ ಲಾ ಎಲ್ಲೋದ್ರೂ ಅಪ್ಲೈ ಆಗುತ್ತೆ ಈ ಗ್ರಾವಿಟೇಷನಿಂದು, ಅರ್ಥ ಆಯ್ತಾ? ಸೊ ಇದು ಬಂದ್ಬಿಟ್ಟು ನ್ಯೂಟನ್ಸ್ ಲಾ ಆಫ್ ಗ್ರಾವಿಟೇಷನ್ ಅಥವಾ universal law of gravitation. Okay, so next ಈ ನ್ಯೂಟನ್ಸ್ ಲಾ ಆಫ್ ಗ್ರಾವಿಟೇಷನ್ನು ಅಥವಾ ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನಿಗೂ ಮತ್ತು ಕೂಲಮ್ಸ್ ಲಾ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ಸಿಗೆ ಏನು ಡಿಫ್ರೆನ್ಸ್ ಇದೆ ಅಂತ ನೋಡೋಣ, ಆಯಿತಾ? ಅದಕ್ಕೆ ನಾವು Coulomb's law of electric charges ನೋಡೋಣ, ಆಯಿತಾ? ನಾವು Coulomb's law of electric charges ಅಂದ್ರೆ ಏನಂತ ನೋಡೋಣ, ಆಯಿತಾ? ಸೊ ಇದು ಬಂದ್ಬಿಟ್ಟು electric charges, Coulomb's law of electric charges. So Coulomb ಅನ್ನೋರು ಒಬ್ಬ ಸೈಂಟಿಸ್ಟು, ಅವ್ರು ಏನು ಮಾಡಿದ್ದಾರೆ, ಒಂದು ಎಲೆಕ್ಟ್ರಿಕ್ ಚಾರ್ಜಸ್ ಕುರಿತು ಲಾ ಕೊಟ್ಟಿದ್ದಾರೆ. ಸೊ ಎಲೆಕ್ಟ್ರಿಕ್ ಚಾರ್ಜ್ ಅಪ್ಪ ಅಂತಂದರೆ it's a fundamental property of a matter. So ಆ ಚಾರ್ಜು ಎಲ್ಲರ ಬಾಡಿಯಲ್ಲೂ ಇರುತ್ತೆ, ನನ್ನ ಬಾಡಿಯಲ್ಲೂ ಇರುತ್ತೆ, ಮೊಬೈಲಲ್ಲೂ ಇರುತ್ತೆ, ಯಾವುದಾದ್ರೂ ಲಿವಿಂಗ್ ಥಿಂಗ್ ಇದೆಯಲ್ಲ ಎಲ್ಲದರಲ್ಲೂ, ಲಿವಿಂಗ್ ಥಿಂಗ್ ಆಗಲಿ ನಾನ್ ಲಿವಿಂಗ್ ಥಿಂಗ್ ಆಗಲಿ ಎಲ್ಲದರಲ್ಲೂ ಇರುತ್ತೆ. ಅವ್ರ ಚಾರ್ಜ್ನ ಏನಂತ ಡಿಫೈನ್ ಮಾಡ್ತಾರೆ? Fundamental mental property of matter ಅಂತ ಡಿಫೈನ್ ಮಾಡ್ತಾರೆ. So fundamental property of matter ಅಪ್ಪ ಅಂತಂದರೆ ಎಲ್ಲ ಮ್ಯಾಟರಲ್ಲೂ ಪ್ರೆಸೆಂಟ್ ಇದೆ ಅಂತ ಅರ್ಥ. ಮ್ಯಾಟರ್ ಯಾವಪ್ಪ ನಮಗೆ ಸಾಲಿಡ್, ಲಿಕ್ವಿಡ್, ಗ್ಯಾಸ್, ಅರ್ಥ ಆಯ್ತಾ? ಸೊ ಈಗ ಎಲೆಕ್ಟ್ರಿಕ್ ಚಾರ್ಜ್ ಎರಡು ನಮೂನೆ ಇರುತ್ತೆ ನಮಗೆ. ಒಂದೇನಿದೆ, ಪಾಸಿಟಿವ್ ಚಾರ್ಜ್ ಇರುತ್ತೆ, ಒಂದು ಪಾಸಿಟಿವ್ ಪಾಸಿಟಿವ್ ಚಾರ್ಜ್, ಮತ್ತೊಂದು negative charge, negative charge. So atomic structure ಪ್ರಕಾರ ಪಾಸಿಟಿವ್ ಚಾರ್ಜ್ನ ನಾವು ಪ್ರೋಟಾನ್ ಅಂತೀವಿ, ಪ್ರೋಟಾನ್ ಅಂತೀವಿ. ನೆಗೆಟಿವ್ ಚಾರ್ಜ್ನ ನಾವು ಎಲೆಕ್ಟ್ರಾನ್ ಅಂತ ಹೇಳ್ತೀವಿ. ಸೊ ಈ ಎಲೆಕ್ಟ್ರಾನ್ನ ನಾವು ಚಾರ್ಜ್ ಅಂತಲೂ ಕರಿತೀವಿ ಕೆಲವೊಂದೊಂದು ಸಲ, ಅರ್ಥ ಆಯ್ತಾ? ಸೊ ಈಗ ಈ ಚಾರ್ಜಿನ ಒಂದು ವ್ಯಾಲ್ಯೂ ಇರುತ್ತೆ, ಅದನ್ನು ಅದನ್ನು ಯಾವ ಥರ ಡಿನೋಟ್ ಮಾಡ್ತೀವಿ? ಕ್ಯೂ ಅಂತ ಡಿನೋಟ್ ಮಾಡ್ತೀವಿ. ಅದ್ರದ್ದು ವ್ಯಾಲ್ಯೂ ಏನಂತ ತೊಗೊತೀವಿ? One point six into ten to the power of minus nineteen coulomb ಅಂತ ತೊಗೊತೀವಿ. ಸೊ ಇದು ಬಂದ್ಬಿಟ್ಟು value of charge, value of charge. So ಅರ್ಥ ಆಯ್ತಾ? ಸೊ ಚಾರ್ಜ್ನ ಯಾವ ಥರ ಡಿನೋಟ್ ಮಾಡ್ತೀವಿ? ಕ್ಯೂ ಅಂತ ಡಿನೋಟ್ ಮಾಡ್ತೀವಿ, ಆಯಿತಾ? ಈಗ ಈ ಎಲೆಕ್ಟ್ರಿಕ್ ಚಾರ್ಜ್ ಅಂತ ಗೊತ್ತಾಯ್ತು, ಎಷ್ಟು ನಮೂನೆ ಚಾರ್ಜ್ ಇರುತ್ತೆ ಅಂತ ಗೊತ್ತಾಯ್ತು. ಆಮೇಲೆ like charge attract, like charge repel, opposite charge attract. ಅಂದರೆ ಏನಾಗುತ್ತೆ, ಪ್ಲಸ್ ಮೈನಸ್ ಇತ್ತಂತಂದರೆ ಅಟ್ರ್ಯಾಕ್ಟ್ ಆಗುತ್ತೆ, ಅದು ಅಟ್ರ್ಯಾಕ್ಟ್ ಆಗುತ್ತೆ. ಅದೇ ಪ್ಲಸ್ ಪ್ಲಸ್ ಇತ್ತಪ್ಪ ಅಂತಂದರೆ ರಿಪಲ್ ಆಗುತ್ತೆ. ಸೊ ಇದು ಬೇಸಿಕ್ ನೇಚರು. ಈಗ ಕುಲುಮ್ಸ್ ಅವ್ರು ಏನು ಹೇಳ್ತಾರಪ್ಪ ಅಂತಂದರೆ, ಇಲ್ಲೊಂದು ಚಾರ್ಜ್ ಇದೆ ನಿಮ್ಮ ಹತ್ರ. ಸೊ ಇದು ನಿಮ್ಮ ಪಾಸಿಟಿವ್ ಚಾರ್ಜ್, ಆಯಿತಾ? ಪಾಸಿಟಿವ್ ಚಾರ್ಜ್ ಇದೆ. ಸೊ ಇಲ್ಲೊಂದು ನಿಮ್ಮ ನೆಗೆಟಿವ್ ಚಾರ್ಜ್ ಇದೆ, ನೆಗೆಟಿವ್ ಚಾರ್ಜ್ ಇದೆ, ನೆಗೆಟಿವ್ ಚಾರ್ಜ್ ಇದೆ. ಸೊ ಇಲ್ಲಿ ನಾವು ಏನು ತೊಗೊತೀವಿ? ಟೂ ಚಾರ್ಜಸ್ ಅಂತ ತೊಗೊತೀವಿ. Two charges, whether it is positive or negative. Positive charge ಇದೆ, ನೆಗೆಟಿವ್ ಚಾರ್ಜ್ ಇದೆ. ಅದಕ್ಕೆ ನಾವು ಡಿಫೈನ್ ಮಾಡ್ಕೊಂಬಿಡೋಣ. Slash positive or positive or negative. Two charges, whether they are positive or negative, are separated by a, are separated in a system or in an isolated electric system. Isolated up ಅಂತಂದರೆ ಅಲ್ಲಿ ಏನು ಪ್ರೆಸೆಂಟ್ ಇರಲ್ಲ, ಇವು ಅಷ್ಟೇ ಇರುತ್ತವೆ ಅಂತ. So when two electric charges, positive or negative or negative or positive, negative or positive are separated in are separated in an electrical system uh, with a distance between them as R, then then the force applied by the either uh, charges will be equal to the uh, charge uh, will be uh, equal to their charges uh, divided by the square of the distance of separation between them ಅಂತ ಹೇಳ್ತಾರೆ. ಸೊ ಅಂದ್ರೆ ಏನಪ್ಪ ಅಂತಂದ್ರೆ ಟೂ ಚಾರ್ಜಸ್ ಇದೆ, either it's positive positive or negative positive or Positive, negative, what are their polarities? Okay, so ಇದನ್ನ ನಾವು ಏನು ಹೇಳ್ತಿರ್ತೀವಿ? ಪಾಸಿಟಿವ್, ನೆಗೆಟಿವ್, ಪಾಸಿಟಿವ್, ಪಾಸಿಟಿವ್, ಅದನ್ನ ನಾವು ಪೊಲಾರಿಟಿ ಅಂತ ಹೇಳ್ತೀವಿ. ಸೊ ಇವೆರಡು ಚಾರ್ಜಸ್. ಸೊ ಇವ ಇದನ್ನ ಏನಂತ ತೊಗೊಳೋಣ? ಇದನ್ನ ನಾವು ಕ್ಯೂ ಒನ್ ಅಂತ ತೊಗೊಳೋಣ. ಅರ್ಥ ಆಯ್ತಾ? ಸೊ ಇದನ್ನ ನಾವೇನಂತ ತೊಗೊಳೋಣ? ಕ್ಯೂ ಟು ಅಂತ ತೊಗೊಳೋಣ. ಸೊ ಈ ಟೂ ಚಾರ್ಜಸ್ ಏನಾಗಿದೆ? Q one and Q two are being separated by a distance R. Then the force which is applied by the Q one to Q, Q two is F. Then the force which is applied by the Q two to Q one will be F, will be F. Then, then F is directly proportional to the value of the charges or the product of these charges Q one, Q two, and force is also inversely proportional to the square of the distance between them. So ಅವ್ರು ಏನು ಹೇಳ್ತಾರೆ? ಸೊ ಕ್ಯೂ ಒನ್ ಇಂದ ಕ್ಯೂ ಟು ಎಷ್ಟು ಫೋರ್ಸ್ ಅಪ್ಲೈ ಆಗಿದೆ, ಕ್ಯೂ ಟು ಇಂದ ಕ್ಯೂ ಒನ್ಗೆ ಏನು ಫೋರ್ಸ್ ಅಪ್ಲೈ ಆಗಿದೆ, ಅದೇನಾಗುತ್ತಪ್ಪ ಅಂತಂದರೆ ಕ್ಯೂ ಒನ್ನು ಮತ್ತು ಕ್ಯೂ ಟುದು ಪ್ರಾಡಕ್ಟಿಗೆ ಈಕ್ವಲ್ ಆಗುತ್ತೆ, ಡಿವೈಡೆಡ್ ಬೈ ಅದ್ರದ್ದು ಎಷ್ಟು ಸ್ಕ್ವೇರ್ ಆಫ್ the distance ಇರುತ್ತೆ, ಸ್ಕ್ವೇರ್ ಆಫ್ the distance ಇರುತ್ತೆ, ಅಷ್ಟಕ್ಕೆ ಅದು ಈಕ್ವಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ನಾವು ಒಂದೇ ಇದರಲ್ಲಿ ಬರ್ಕೊಳೋದಾದ್ರೆ ಯಾವ ಥರ ಬರ್ಕೋಬೋದು? F is directly proportional to Q one Q two by R square. So ಇದನ್ನು ನಾವು ಬಿಡಿಸಿ ಬರ್ಕೊಂಡ್ರೆ ನಮಗೇನು ಸಿಗುತ್ತೆ? F is equal to K Q one Q two by R square. So ಇದು ಏನಿದೆ ಅಲ್ಲ, ಇದನ್ನು ನಾವು Coulomb's law of electric charges ಅಂತ ಹೇಳ್ತೀವಿ. ಅರ್ಥ ಆಯ್ತಾ? K into Q one Q two by R square. So ಏನಂತಾರೆ, ಒಂದು ಎಲೆಕ್ಟ್ರಿಕಲ್ ಸಿಸ್ಟಮ್ ಆಗಲಿ ಅಥವಾ ಒಂದು ಎಲೆಕ್ಟ್ರಿಕಲ್ ಸಿಸ್ಟಮ್ ಐಸೋಲೇಟೆಡ್ ಅಪ್ಪ ಅಂತಂದರೆ ಅಲ್ಲಿ ಏನೂ ಆಗ್ತಿರಲ್ಲ. ಐಡಿಯಲ್ ಅಂತಂದರೆ ನಾವು ಯಾವ ಥರ ಬಯಸ್ತೀವೋ ಆ ಥರ ಆಗ್ತಾ ಇರುತ್ತೆ ಆ ಸಿಸ್ಟಮಲ್ಲಿ. ಸೊ ಅಂಥ ಸಿಸ್ಟಮಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡಾಗ ಎರಡು charges Q one Q two, whether their polarity must be negative, positive, positive, negative ಏನಾದರೂ ಆಗಿರಲಿ ಪೊಲಾರಿಟಿ. ಸೊ ಕ್ಯೂ ಒನ್ ಮತ್ತು ಕ್ಯೂ ಟು ಒಂದು ಪರ್ಟಿಕ್ಯುಲರ್ ಡಿಸ್ಟೆನ್ಸಲ್ಲಿ ಸಪ್ರೇಟ್ ಆಗಿದ್ದಾವೆ. ಸೊ ಅವೇನು ಮಾಡ್ತಿದ್ದಾವೆ, ಒಂದು ಪರ್ಟಿಕ್ಯುಲರ್ ಡಿಸ್ಟೆನ್ಸ್ ಬಂದ್ಬಿಟ್ಟು ಆರು. ಇವಾಗ force which is applied by either Q one or Q two is directly proportional to their product product and inversely proportional to the dis square of the distance between them. So ಅದೇನಾಗುತ್ತೆ, F is directly proportional to Q one Q two by R square, F is equal to K into Q one Q two by R square. So ಇಲ್ಲಿ ಏನಾಗುತ್ತೆ, ಕೆ ಅಪ್ಪ ಅಂತಂದ್ರೆ ಒಂದು ಪ್ರಪೋರ್ಷನಲಿ ಕಾನ್ಸ್ಟೆಂಟ್ ಬರುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಫರ್ದರು ಕೆ ವ್ಯಾಲ್ಯೂನ ಹೇಳ್ತಾರೆ. K is equal to one by four pi epsilon naught ಅಂತ ಕೆ ವ್ಯಾಲ್ಯೂ ಕೊಡ್ತಾರೆ. ಸೊ ಅವಾಗ ಏನಾಗುತ್ತೆ, ನಮ್ಮ ಲಾ ಬಂದ್ಬಿಟ್ಟು F is equal to one by four pi epsilon naught Q one Q two by R square ಆಗುತ್ತೆ. ಸೊ ಇದೇನಿದೆ ಇದೇನಿದೆ Coulomb's law of electric charges, ಆಯಿತಾ? ಸೊ ಇದಕ್ಕೂ ಮತ್ತೆ ನ್ಯೂಟನ್ಸ್ ಲಾ ಆಫ್ ಗ್ರಾವಿಟೇಷನ್ ಅಥವಾ ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ ಇದು ಸಾಮ್ಯತೆ ಏನಿದೆಯಪ್ಪ ಅಂತಂದ್ರೆ ಸಾಮ್ಯತೆ ಏನಿದೆಯಪ್ಪ ಅಂತಂದ್ರೆ ಸೊ ಇಲ್ಲಿ ನೋಡಿ, F is equal to K Q one Q two by R square ಅಂತ ಇದೆ. So Newton's law of gravitation ನಾವೇನಂತ ತಗೋತೀವಿ? F is equal to G M one by M two by R square. So ಇದು ಏನಿದೆ? F is equal to K Q one Q two by R square. So these two are these two are similar in nature similar in nature, but it is acting on the bodies which are having mass and it is acting on the body which has charge. So ಒಂದು ಆ ಬಾಡಿಯ ಚಾರ್ಜ್ ಮೇಲೆ ಆಕ್ಟ್ ಆಗುತ್ತೆ, ಒಂದೇನಾಗುತ್ತೆ ಆ ಬಾಡಿಯ ಮಾಸ್ ಮೇಲೆ ಆಕ್ಟ್ ಆಗುತ್ತೆ. ಸೊ ನಾವೇನು ಹೇಳ್ಬೋದು, ಇದ್ರ ನಡುವೆ ನಮಗೇನು ಸಿಮಿಲಾರಿಟಿ ಸಿಗ್ತಿದ್ದಪ್ಪ ಅಂತಂದರೆ ಎರಡೂ ಒಂದೊಂದು ದೂರ ಇದೆ, ಆದರೆ square of the distance is inversely proportional to them. But in gravitation we have masses, uh, the product of masses are directly dependent on the force, or the force is uh, directly dependent on the uh, product of the masses or directly proportional to the product of the masses. ಏನಾಗುತ್ತೆ, force is directly proportional to the product of the charges which are present. So one charge in value one point six into ten to the power of minus nineteen coulomb ಅಂತ ಹೇಳ್ತೀವಿ. ಸೊ ಈ ಚಾರ್ಜಿನ ವ್ಯಾಲ್ಯೂ ಏನಿರುತ್ತೆ, ಈ ಚಾರ್ಜಿನ ವ್ಯಾಲ್ಯೂ ಏನಿರುತ್ತೆ, ಸೊ ಆ ಚಾರ್ಜಿನ ವ್ಯಾಲ್ಯೂ ಮೇಲ್ಗಡೆ ಈ ಫೋರ್ಸ್ ನಿರ್ಧಾರ ಆಗುತ್ತೆ. ಸೊ ಈ ಇದ್ರದ್ದು ಮಾಸ್ ಏನಿರುತ್ತೆ, ಇದ್ರದ್ದು ಮಾಸ್ ಏನಿರುತ್ತೆ, ಅದ್ರ ಮೇಲ್ಗಡೆ ಈ ಫೋರ್ಸ್ ನಿರ್ಧಾರ ಆಗುತ್ತೆ. ಕ್ರೂಷಿಯಲ್ ರೋಲ್ ಪ್ಲೇ ಮಾಡೋದು ಯಾವುದು? ಡಿಸ್ಟೆನ್ಸ್. ಸೊ ಎರಡೂ ಲಾ ಸೇಮ್ ಇಕ್ವೇಶನ್ ಪ್ರೊಡ್ಯೂಸ್ ಮಾಡುತ್ತೆ, ಆದರೆ ವ್ಯತ್ಯಾಸ ಎಲ್ಲಿದೆ? That obeys the mass, but this obeys the charge. Okay, so ಇದು ಬಂದ್ಬಿಟ್ಟು ನಿಮ್ಮದು ಯೂನಿವರ್ಸಲ್ ಲಾ ಆಫ್ ಗ್ರಾವಿಟೇಷನ್ ಮತ್ತು Coulomb's law of electric charges compare. ಆಮೇಲೆ ಕೂಲಮ್ಸ್ ಲಾ ಆಫ್ ಗ್ರಾವಿಟೇಷನ್ ಅಂದರೆ ಲಾ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಅಪ್ಪ ಅಂತಂದರೆ ಎರಡು electric charge, whether their polarities are same or different, are separated at some distance r, the force which is applied by either charges is directly proportional to their product, inversely proportional to the square of the distance between them. So ನಾವು ಯಾವಾಗ ಅದನ್ನು ಒಂದೇ ಇಕ್ವೇಷನಲ್ಲಿ ಫಾರ್ಮುಲೇಟ್ ಮಾಡ್ತೀವಲ್ಲ, ಅವಾಗ ಏನು ಸಿಗುತ್ತೆ? F is equal to K Q one Q two by R square. ಅರ್ಥ ಆಯ್ತಾ?
ಇದು ಬಂದ್ಬಿಟ್ಟು ನಿಮ್ಮ Coulomb's law of electric charges. So ಇವತ್ತಿಗೆ ಇಷ್ಟು ಸಾಕು ಅನ್ಕೊತೀನಿ. ಸೊ ನೆಕ್ಸ್ಟ್ ಕ್ಲಾಸಸ್ಸಿಂದ ಇದ್ರ ಮೇಲ್ಗಡೆ ಪ್ರಾಬ್ಲಮ್ಸ್ ಮಾಡಿದ್ರಾಯ್ತು. ಆಮೇಲೆ ನೆಕ್ಸ್ಟು ಎಲೆಕ್ಟ್ರಿಕ್ ಚಾರ್ಜಸಲ್ಲಿ ಏನೇನು ಲಾಸ್ ಬರುತ್ತೆ, something Gauss laws and all, ಅದನ್ನು ನೋಡೋಣ. ಆಮೇಲೆ ಗ್ರಾವಿಟೇಷನ್ನಲ್ಲಿ ಎಕ್ಸ್ಟೆಂಡೆಡ್ ಪಾರ್ಟಿಗೂ ಹೋದರೆ ಆಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.